ಸ್ನೇಹಿತರೆ, Muthamma kannada channel ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ತೋರಿಸ್ಕೊಡೋ ರೆಸಿಪಿಗೂ ಮುಂಚೆನೇ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡಿ, ಅದರ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನಾನು ಹಾಕೋ ಮೊದಲೇ ಮಾಡಿ ನಿಮ್ಗೆ ಬರುತ್ತೆ. ಇವತ್ತು ನಾನು ತೋರಿಸ್ಕೊಡ್ತಾರೆ ಏನಂದರೆ, ಈ ಸೀಸನ್ಗಳಲ್ಲಿ ಕಾಳುಗಳೆಲ್ಲ ಬರುತ್ತೆ. ಇವಾಗ ಏನಂದರೆ ಹುಳ್ಳಿಕಾಯಿ ಕಾಳುಗಳು ಬಂದಿದೆ. ಇವಾಗ ಹುಳ್ಳಿಕಾಯಿ ಕಾಳುಗಳು ತಂದು ಮನೇಲಿ ಯಾವ ರೀತಿ ಸಾರು ಮಾಡ್ಕೊಳೋದಂತ ತೋರಿಸ್ಕೊಡ್ತೇನೆ. ಹಣ್ಣು ಹುಳ್ಳಿಕಾಯಿ ಕಾಳು ಇದು ತುಂಬ ರುಚಿಯಾಗಿರುತ್ತೆ. ಯಾಕಂದರೆ ಯಾವಾಗಲೂ ಸಾಂಬಾರು, ತಿಳಿ ಸಾರು ಮತ್ತು ಸೊಪ್ಪಿನ ಸಾರು, ಬಸ್ಸಾರು ತಿಂದು ತಿಂದು ಬೇಜಾರಾದಾಗ ಈ ಥರ ಕಾಳುಗಳು ಸೀಸನಲ್ಲಿ ಬಂದಾಗ ತಂದು ಮಾಡ್ಕೊಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಾನು 1/4 ಕೆ ಜಿ ಅಷ್ಟು ಕಾಳು ತೊಗೊಂಡಿದ್ದೀನಿ, ಎರಡು ದೊಡ್ಡದು ಒಂದು ಎರಡು ಆಲೂಗಡ್ಡೆ, ಎರಡು ಬದನೆಕಾಯಿ ತೊಗೊಂಡಿದ್ದೀನಿ. ಇಷ್ಟನ್ನು ತೊಗೊಂಡು ನಾನು ಸಾರು ಮಾಡ್ತಾಯಿದ್ದೀನಿ. ಅದು ಯಾವ ರೀತಿ ಮಾಡ್ತೀನಿ, ಯಾವ ಥರದ್ದು ಮಾಡ್ತೀನಿ ಅಂತ ತೋರಿಸ್ಕೊಡ್ತಾಯಿದ್ದೀನಿ. ನಾನು ಬಂದ್ಬಿಟ್ಟು ಇವಾಗ ಗ್ಯಾಸ್ ಅಂಟಿಸ್ಕೊಂಡು ಕುಕ್ಕರ್ ಇಟ್ಕೊಂಡು 1/4 ಕೆ ಜಿ ಕಾಳು ತೊಳೆದಿಟ್ಕೊಂಡಿದ್ದೆ, ಅದನ್ನು ಅದಕ್ಕೆ ಸೇರಿಸ್ಕೊಂಡು 1.25 ಲೀಟ್ರಷ್ಟು ನೀರು ಸೇರಿಸ್ಕೊತಾ ಇದ್ದೀನಿ. 1/4 ಕೆ ಜಿ ಕಾಳಿಗೆ 1.25 ಕೆ ಜಿ ಅಷ್ಟು ನೀರು ಸೇರಿಸ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪನ್ನು ಸೇರಿಸ್ಬಿಟ್ಟು ಪ್ಲೇಟ್ ಹಾಕಿ ಕುದಿಯೋಕ್ಕೆ ಬಿಡ್ತಾಯಿದ್ದೀನಿ. ಯಾಕಂದರೆ ಇದಕ್ಕೆ ಮುಚ್ಚಳ ಹಾಕಿ ಕೂಗಿಸ್ಬಾರ್ದು, ಯಾಕಂದರೆ ಬೇಗ ಬೆಂದೋಗ್ಬಿಡ್ತದೆ. ಈ ರೀತಿ ಪ್ಲೇಟ್ ಹಾಕ್ಬಿಟ್ಟು ನೀವು ಬೇಯಿಸ್ಕೋಬೇಕು. ಈಗ ನೋಡಿ ಬೆಂದಿದೆ, ಅರ್ಧ ಬೆಂದಿದೆ, ಇನ್ನು ಅರ್ಧ ಬೇಯಬೇಕು. ಇವಾಗ ಅದಕ್ಕೆ ನಾನು ಆಲೂಗಡ್ಡೆ ಸೇರಿಸ್ಕೊತಾ ಇದ್ದೀನಿ. ಕಟ್ ಮಾಡಿ ತೊಳೆದಿಟ್ಕೊಂಡ್ರಂಥ ಆಲೂಗಡ್ಡೆನೂ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸೇರಿಸ್ಕೊಂಡು ಅದನ್ನು ಬೇಯಕ್ಕೆ ಇಟ್ಬಿಟ್ಟು ಇನ್ನೊಂದು ಕಡೆ ನಾನು ಸಣ್ಣದೊಂದು ಬಾಣಲಿ ಇಟ್ಕೊಂಡು ಗ್ಯಾಸ್ ಅಂಟಿಸ್ಕೊಂಡು ಅದಕ್ಕೊಂದು 3 ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು ದಪ್ಪದೊಂದು ಈರುಳ್ಳಿ ಉದ್ದುದ್ದ ಕಟ್ ಮಾಡಿಕೊಂಡು ಎಣ್ಣೆಯಲ್ಲಿ ಹಾಕ್ಕೊಂಡು ಅದನ್ನು ಹುರ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ದೊಡ್ಡ ಬೆಳ್ಳುಳ್ಳಿ, ದಪ್ಪ ಬೆಳ್ಳುಳ್ಳಿ ತೊಗೊಂಡು ಅದನ್ನು ಚಿಪ್ಪೆ ಬಿಡಿಸಿ ಅದನ್ನು ಅದಕ್ಕೆ ಸೇರಿಸ್ಕೊಂಡು ಅದನ್ನು ಹುರ್ಕೋತಾ ಇದ್ದೀನಿ. ಮತ್ತು ಅದ್ರ ಜೊತೆಗೆ ನಾಟಿ ಟೊಮೊಟೊ, 2 ನಾಟಿ ಟೊಮೊಟೊನ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಎಣ್ಣೆಲೇ ಈ ಥರ ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ಅದರಲ್ಲಿ ಎಣ್ಣೆಲೇ ಚೆನ್ನಾಗಿ ಹುರ್ಕೋಬೇಕು. ಒಂದು ಅರ್ಧ ಇಂಚಷ್ಟು ಶುಂಠಿಯನ್ನು ಸೇರಿಸ್ಕೊತಾ ಇದ್ದೀನಿ. ಶುಂಠಿ ಏನಕ್ಕಂದರೆ ನಾವು ಕಾಳು ತಿಂದರೆ ಕೆಲವರಿಗೆ ಗ್ಯಾಸ್ ಅಲ್ವಾ, ಅದಕ್ಕೋಸ್ಕರ ಶುಂಠಿ ಸೇರಿಸ್ಕೊಂಡ್ರೆ ಗ್ಯಾಸ್ ಆಗೋಲ್ಲ, ಗ್ಯಾಸ್ಟ್ರಿಕ್ ಆಗೋಲ್ಲ, ಅದಕ್ಕೋಸ್ಕರ ಶುಂಠಿ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ 4 ಲವಂಗ, ಸಣ್ಣ ಸಣ್ಣ 2 ಚಕ್ಕೆ, ಮತ್ತು ಕೊಬ್ಬರಿ ಬಂದ್ಬಿಟ್ಟು ಒಂದು 3-4 ಇಂಚಷ್ಟು ಕೊಬ್ಬರಿ ಸೇರಿಸ್ಕೊಂಡಿದ್ದೀನಿ. ಒಂದು ಅರ್ಧ ನಿಂಬೆಹಣ್ಣಿಗೆ ಹತ್ರ ಹುಣಸೆಹಣ್ಣು ತೊಳೆದಿಟ್ಕೊಂಡ್ರಂಥ ಹುಣಸೆಹಣ್ಣು ಸೇರಿಸ್ಕೊತಾ ಇದ್ದೀನಿ. ಇಷ್ಟನ್ನು ಸೇರಿಸ್ಕೊಂಡು ಎಣ್ಣೆ ಬಿಟ್ಕೊಳೋವರೆಗೂ ಚೆನ್ನಾಗಿ ಅದರಲ್ಲೇ ನಾವು ಈರುಳ್ಳಿ, ಟೊಮೊಟೊ ಮತ್ತು ಹುಣಸೆಹಣ್ಣು ಎಲ್ಲ ಅದರಲ್ಲಿ ಬೇಯಿಸ್ಕೋಬೇಕು. ನೋಡಿ ಎಣ್ಣೆ ಬಿಟ್ಕೊಂಡಿದ್ದಿಲ್ಲ. ಈ ಕೊನೆಗೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪು ಹಸಿದು ಹಾಕಿ ಇಡ್ತಾಯಿದ್ದೀನಿ. ಈಗ ಅದು ತಣ್ಣಗಾಗಬೇಕು, ಸಪ್ರೇಟಾಗಿ ಪಕ್ಕಕ್ಕೆ ಇಡ್ತಾಯಿದ್ದೀನಿ. ಈಗ ನಾನು ಕಾಳು, ಆಲೂಗಡ್ಡೆ, ಬದನೆಕಾಯಿ, ಆಲೂಗಡ್ಡೆನೂ ಮತ್ತು ಕಾಳು ಹಾಕಿ ಬೇಯಿಸ್ತಾ ಇದ್ನಲ್ಲ, ಅದನ್ನು ನೋಡ್ತಾಯಿದ್ದೀನಿ. ನೋಡಿ ನಿಮ್ಗೆ ಗೊತ್ತಾಗ್ತಾಯಿದೆ, ಕಲರ್ ಚೇಂಜ್ ಆಗಿದೆ, ಆಲೂಗಡ್ಡೆನೂ ಬೆಂದಿದೆ, ಕಾಳು ಬೆಂದಿದೆ. ಈಗ ಕೊನೆಗೆ ನಾನು ಬದನೆಕಾಯಿ ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಕೊನೆಗೆ ಬದನೆಕಾಯಿ ಸೇರಿಸ್ಕೊಳೋದಂದರೆ ನಾವು ಆಲೂಗಡ್ಡೆ ಹಾಕಿದಾಗಲೇ ಹಾಕಿದ್ರೆ ಬೆಂದೋಗ್ಬಿಡ್ತೈತೆ. ಕೊನೆಗೆ ಸಣ್ಣ ಉರಿ ಇಟ್ಕೊಂಡು ಕೊನೆಗೆ ಬದನೆಕಾಯಿ ಸೇರಿಸ್ಕೊಂಡು ಒಂದು 2 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಅದನ್ನು ಬೇಯೋದಕ್ಕೆ ಬದನೆಕಾಯಿ ಹಾಕ್ಬಿಟ್ಟು ಈಗ ನಾನು ಮಿಕ್ಸಿ ಜಾರಿಗೆ ಏನು ನಾನು ರೆಡಿ ಮಾಡಿಟ್ಕೊಂಡು ಎಲ್ಲ ಟೊಮೊಟೊ ಅದೆಲ್ಲ ಹುರಿದಿಟ್ಕೊಂಡು ಈರುಳ್ಳಿಯನ್ನು ಅದನ್ನು ಅದಕ್ಕೆ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಅದ್ರ ಜೊತೆಗೆ ಮಿಕ್ಸಿ ಜಾರಿಗೆ ದೊಡ್ಡ ದೊಡ್ಡ ಸ್ಪೂನಲ್ಲಿ 2 ಸ್ಪೂನಷ್ಟು ಹುಳಿ ಪುಡಿ, ಅದೇ ಸಾಂಬಾರು ಪುಡಿ, ಅದೇ ಹುಳಿ ಪುಡಿ, ಅದೇ ನಿಮ್ಮ ಪದೇ ಮತ್ತೆ ಮತ್ತೆ ಹೇಳ್ತೀನಿ, ಇದು ಮನೆಯಲ್ಲೇ ಮಾಡಿರೋವಂಥದ್ದು, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದು ಸ್ವಲ್ಪ ನೀರು ಎಷ್ಟು ಬೇಕು ಅಷ್ಟು ಸೇರಿಸ್ಕೊಂಡು ಮತ್ತು ಬೇಯಿಸಿರೋಂಥ ಕಾಳು 4 ಸ್ಪೂನಷ್ಟು ಕಾಳನ್ನು ತೆಗೆದು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನು ನಾವು ಮಿಕ್ಸಿ ಮಾಡ್ಕೋಬೇಕು.
ರುಬ್ಕೋಬೇಕು. ರುಬ್ಕೊಂಡು ಪಕ್ಕದಲ್ಲಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಈಗ ಬದನೆಕಾಯಿ ಆಲೂಗಡ್ಡೆ ಎಲ್ಲ ಬೆಂದಿದೆಯಾ ಅಂತ ನೋಡ್ತಾ ಇದ್ದೀನಿ. ನೋಡಿ, ನಿಮ್ಗೆ ಕಾಣಿಸ್ತಾ ಇದೆ ಬದನೆಕಾಯಿ ಎಲ್ಲ ಕಲರ್ ಚೇಂಜ್ ಆಗಿದೆ. ಸಣ್ಣ ಉರಿಯಲ್ಲಿ ಇಟ್ಕೊಂಡೆ ಬೇಯಿಸ್ಕೋಬೇಕು. ನೋಡಿ, ಮಸಾಲೆ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಈ ರೀತಿ ರುಬ್ಬಿ ಮಾಡೋದ್ರಿಂದ ನಮ್ಗೆ ತುಂಬ ಚೆನ್ನಾಗಿರುತ್ತೆ. ತಿನ್ನೋಕ್ಕೂ ಅಷ್ಟೇ, ಮುದ್ದೆಗೆ ಅನ್ನಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಅದೇನು ರುಬ್ಬಿದ್ನೋ ಆ ಮಸಾಲೆನ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ತಿರುಕೋಬೇಕು. ತಿರುಕೊಂಡು ನಿಮ್ಗೆ ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ನಿಮ್ಗೆ ಗಟ್ಟಿ ಬೇಕಂದರೆ ಗಟ್ಟಿ ಮಾಡ್ಕೊಳ್ಳಿ. ನಾನು ಸ್ವಲ್ಪ ನೀರು ಜಾಸ್ತಿ ಹಾಕ್ತೀನಿ, ಯಾಕಂದರೆ ಸ್ವಲ್ಪ ಸಾರು ಜಾಸ್ತಿ ಬೇಕು. ನನ್ನ ಮಗಳು ಕೇಳಿದ್ದಾಳೆ, ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಜಾಸ್ತಿ ಸಾರು ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ತಿರುಕೊಂಡು ನೀರಿನ ಅಂಶ ತೋರಿಸ್ತೀನಿ. ನೋಡಿ, ಇಷ್ಟು ನೀರಿನ ಅಂಶ ಇರಬೇಕು. ಮತ್ತು ಅದಕ್ಕೆ ಉಪ್ಪು ಕಡಿಮೆ ಇದ್ದರೆ ಉಪ್ಪನ್ನು ಸ್ವಲ್ಪ ಸೇರಿಸ್ಕೋಬೇಕಾಗುತ್ತೆ. ಯಾಕಂದರೆ ಮೊದಲೇ ನಾವು ಕಾಳಿಗೆ ಹಾಕಿದ್ದೀರಲ್ಲ, ಸ್ವಲ್ಪ ಉಪ್ಪು ಸೇರಿಸ್ಕೋಬೇಕು. ಈಗ ನಾನು ಒಂದು ಸ್ವಲ್ಪ ಪುಡಿ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ನಾವು ಕಾಳು ಹಾಕಿರೋದ್ರಿಂದ, ಕೊಬ್ಬರಿ ಹಾಕಿರೋದ್ರಿಂದ ನಾವು ಏನನ್ನ ಸ್ವಲ್ಪ ಗಟ್ಟಿ ಮಾಡ್ಕೊಂಬಿಟ್ರೆ ಅದು ತಣ್ಣಗಾದ್ಮೇಲೆ ತುಂಬ ಗಟ್ಟಿ ಆಗ್ಬಿಡ್ತದೆ. ಅದಕ್ಕೆ ಸ್ವಲ್ಪ ಮೊದಲೇ ನಾವು ತೆಳ್ಳಗೆ ಮಾಡಿಕೊಂಡ್ರೆ ಸಾರು ತುಂಬ ಚೆನ್ನಾಗಿರುತ್ತೆ, ಮುದ್ದೆಗೆ ಅನ್ನಕ್ಕೆ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ಈಗ ಅದನ್ನು ನಾನು ಕಾಯಕ್ಕೆ ಬಿಟ್ಬಿಟ್ಟು ಸಾಂಬಾರು ಪುಡಿ ಹುಳಿ ಅದೇ ರುಬ್ಬಿರೋದನ್ನೆಲ್ಲ ಹಾಕ್ಬಿಟ್ಟು ಕುದಿಯೋಕ್ಕೆ ಬಿಟ್ಬಿಟ್ಟು ಪಕ್ಕದಲ್ಲಿ ಮತ್ತು ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಒಗ್ಗರಣೆ ಬಟ್ಲಿಟ್ಕೊಂಡು ಅದಕ್ಕೆ ಒಂದು 4 ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು ಒಂದು ಕಾಲು ಸ್ಪೂನಷ್ಟು ಸಾಸಿವೆ ಮತ್ತು ಸಣ್ಣ ಕಟ್ ಮಾಡ್ಕೊಂಡಂಥ ಒಂದು ಸಣ್ಣ ಈರುಳ್ಳಿ ಒಂದು ಎರಡು ರೆಕ್ಕೆ ಕರಿಬೇವು ಸೇರಿಸ್ಕೊಂಡಿದ್ದೀನಿ. ಇಷ್ಟನ್ನು ಸೇರಿಸ್ಕೊಂಡು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಇಷ್ಟೇ ಬೇಕಾಗಿರೋದು ಒಗ್ಗರಣೆಗೆ. ಅದ್ರ ಜೊತೆಗೆ ನಾನು ಜೀರಿಗೆ ಒಂದು ಕಾಲು ಸ್ಪೂನಷ್ಟು ಹಾಕ್ಕೋತೀನಿ. ಯಾಕಂದರೆ ಜೀರಿಗೆ ಒಗ್ಗರಣೆಗೆ ಹಾಕಿದ್ರೆ ಸಾರು ಗಮಲ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಒಗ್ಗರಣೆ ನೋಡಿ ಎಲ್ಲ ಕಲರ್ ಚೇಂಜ್ ಆಗಿದೆ, ಕಾಣಿಸ್ತಾ ಇದೆಲ್ಲ ಒಗ್ಗರಣೆಗೆ. ಇದು ಕೊನೆಗೆ ಚೆಂದಾಗಿ ಸಾರೆಲ್ಲ ಕುದ್ದ ಮೇಲೆ ನೀವು ಗ್ಯಾಸ್ ಆಫ್ ಮಾಡಿಬಿಟ್ಟು ಒಗ್ಗರಣೆ ಸೇರಿಸ್ಕೋಬೇಕು. ಯಾಕಂದ್ರೆ ನಾನು ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಒಗ್ಗರಣೆ ಹಾಕಿದ್ಮೇಲೆ ಸಾರು ಯಾವುದೇ ಕಾರಣಕ್ಕೂ ಕುದಿಸೋಕೆ ಹೋಗ್ಬೇಡಿ, ಅದ್ರ ರುಚಿನೇ ಹೋಗ್ಬಿಡ್ತೈತೆ. ಈಗ ನೀವು ಒಗ್ಗರಣೆ ಹಾಕಿದ್ಮೇಲೆ ಅದು ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಯಿತು, ತುಂಬ ಚೆನ್ನಾಗಿ ರೆಡಿಯಾಗಿದೆ, ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿದೆ. ನೀವು ಮನೆಯಲ್ಲಿ ಮಾಡಿ ತಿಂದು ರುಚಿ ನೋಡಿ ನನಗೆ ಕಮೆಂಟ್ ಮಾಡಿ. ಈಗ ನಾನು ಗ್ಯಾಸ್ ಆಫ್ ಮಾಡಿಬಿಟ್ಟು ಸರ್ವ್ ಮಾಡ್ಕೋತಾ ಇದ್ದೀನಿ ಬಟ್ಲಿಗೆ. ಇದಂತೂ ತುಂಬ ಚೆನ್ನಾಗಿರುತ್ತೆ ನೀವು ಮಾಡ್ಕೊಳೋದ್ರಿಂದ. ಯಾವಾಗಲೂ ಒಂದೇ ಸಾರು ತಿಂದಿರ್ತೀವಿ. ಕಾಳುಗಳು ಬಂದಿದ್ದ ಸೀಸನಲ್ಲಿ, ಕಾಳು ಸೀಸನಲ್ಲಿ ಈ ರೀತಿ ತಂದು ಯಾವುದಾದ್ರೂ ವೆರೈಟಿ ವೆರೈಟಿ ಮಾಡ್ಕೊಂಡು ತಿಂದರೆ ಸಾರುಗಳಲ್ಲಿ ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ನೋಡಿ ಬದನೆಕಾಯಿ, ಆಲೂಗಡ್ಡೆ, ಕಾಳು ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಇದಂತೂ ಬಿಸಿ ಅನ್ನಕ್ಕಾಗಲಿ ಮುದ್ದೆಗಾಗಲಿ ತುಂಬ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ. ಚಪಾತಿನೂ ಮಾಡ್ಕೊಂಡು ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ನೀವು ನೋಡಿ ಫ್ರೆಂಡ್. Thank you friend.